ಆತ್ಮೀಯ ಬಂಧುಗಳೇ, ಈಗ ನಾನು ಏನು ಹೇಳೋದಿಲ್ಲ, ನೀವೇ ನೋಡಿ. ನನ್ನ ಮಕ್ಕಳ ಸ್ಕೂಲಲ್ಲಿ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಮಕ್ಕಳು ಏನೇನೋ ಫುಡ್ ಕಾಂಪಿಟೇಶನ್ ಅಂತ ಮಾಡ್ತಾವ್ರೆ ನೋಡಿ. ಒಂದು ಕಡೆಯಿಂದ ತೋರಿಸ್ತೀನಿ ಏನೇನೆಲ್ಲ ಮಾಡವ್ರೆ ಅಂತೇಳಿ. ಹುಡುಗ್ರೆ, ಯಾರೋ ಮಾಡಿರೋದು? ನೀನಾ? ಏನು ಏನು ಮಾಡಿದ್ದಿ ಇದು? ನಿಂಬೆಹಣ್ಣು ಜ್ಯೂಸು ಇದು.
ನಾನು
ಹಾಂ, ಏನು ಹೆಸರು ನಿನ್ನ ಹೆಸರೇನು?
ಭಾವನಾ.
ಭಾವನಾ. ನಿನ್ನ ಹೆಸರು? ಹಾಂ, ಪೂರ್ವಿತಾ.
ಪೂರ್ವಿತಾ.
ನಿಂದು ನೀನೇನು ಮಾಡಿದ್ಯಾ? ಹಾಂ, ಹೆಸರು ಬೇಳೆ. ಈ ವಿಡಿಯೋ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಸರಿನಾ? ನೀನೇನೋ ಮಾಡ್ತಾ ಇರೋದು?
ಇದು ನಿಪ್ಪಟ್ಟು ಮಸಾಲ.
ಹಾಂ, ನಿಪ್ಪಟ್ಟು ಮಸಾಲ. ಏನು ಹೆಸರು ನಿಮ್ಮದು? ಯಾರ್ಯಾರು ಮಾಡಿ ಶೇರ್ ಮಾಡ್ತಾ ಇರೋದು? ಮೂರು ಜನ. ನಿನ್ನ ಹೆಸ್ರೇನು? ನಿನ್ನ ಹೆಸರು? ಸುಪ್ರೀತಾ. ನೀನೇನು ಮಾಡಿದ್ಯಾ?
ಅಂಕಲ್ ಅಲ್ಲೈತೆ.
ಏನು ನಿಂಬೆಹಣ್ಣು ಜ್ಯೂಸಾ?
ಜ್ಯೂಸ್.
ಏನು ನಿನ್ನ ಹೆಸರು?
ಅಂಕಲ್ ಕುಸುಮ.
ಹಾಂ ಹಾಂ ನೀವೇ ನೀನೇನು ಮಾಡಿದ್ಯಾ?
ಮೂರ್ ಜನ ಮೂರ್ ಜನ ನಿಂಬೆಹಣ್ಣು ಜ್ಯೂಸ್.
ಹಾಂ, ಮೂರು ಜನ ಸೇರಿ ನಿಂಬೆಹಣ್ಣು ಜ್ಯೂಸಾ? ನಿನ್ನ ಹೆಸ್ರೇನು? ಹಾಂ, ನೀನೇನು ಮಾಡಿದ್ಯಾ? ಏನು ಮಾಡಿದ್ಯಾ? ಏನು ಜ್ಯೂಸು? ನೀನು ನಿಂಬೆಹಣ್ಣು ಜ್ಯೂಸಾ? ನೀನು ಚುರ್ಮುರಿ ನಿಂಬೆಹಣ್ಣು ಜ್ಯೂಸು. ಏನು ಹೆಸರು ನಿಂದು? ಹಾಂ,
ಇವನ್ನ ವಿಡಿಯೋ ಮಾಡ್ಕೊಳ್ಳಿ ಅಂಕಲ್.
ನಿನ್ನ ಹೆಸ್ರೇನಾ?
ಸಾವಿತ್ರಿ.
ನೀನೇನ್ ಮಾಡಿದ್ಯಾ? ನೀನು ನಿಂಬೆಹಣ್ಣು ಜ್ಯೂಸು. ಹಾ, ನೀವೇನ್ ಮಾಡಿದೀರಾ? ನಿಮ್ ನಿಮ್ಮ ಹೆಸರು?
ಸಾವಿತ್ರಿಬಾಯಿ ಫುಲೆ.
ಕರೆಕ್ಟಾಗಿ ಮಾತಾಡಿ, ಇದು ಯೂಟ್ಯೂಬ್ಗೆ ಹೋಯ್ತದೆ ವಿಡಿಯೋ. ಏನ್ ಹೆಸರು ನಿಮ್ದು?
ನನ್ನ ಹೆಸರು ಮಹೇಶ್ವರಿ.
ಹಾ, ನಿನ್ನ ಹೆಸ್ರೇನಾ?
ನನ್ನ ಹೆಸರು ದಿವ್ಯಾ.
ನೀನೇನ್ ಮಾಡಿದ್ಯಾ?
ನಾನು ಚುರುಮುರಿ ಮಾಡಿ.
ಓ, ನಿಮ್ದು ಗ್ರೂಪಾ? ಹಾ, ನೀನೇನ್ ಮಾಡಿದ್ಯಾ? ಹೆಸರು ಬೇಳೆ. ಏನ್ ಹೆಸರು ನಿಂದು? ಯಾರ್ಯಾರು ಸೇರ್ ಮಾಡಿರೋದು? ಇವ್ರ ಹೆಸ್ರೇನು? ಹಾ, ನಿಮ್ಮ ನೀವೇನ್ ಮಾಡಿದಿರಾ? ಓಹೋ, ಇದಾದ ದೊಡ್ಡ ಕೇಕ್ ನಿಮ್ಮ. ಏನ್ ಹೆಸರು ನಿಂದು?
ಲೇಖನ.
ಹಾ ಹಾ ನೀನೇನ್ ಮಾಡಿದ್ಯಾ?
ಲೇಖನ. ನಾವು ಚುರುಮುರಿ.
ಚುರ್ಮುರಿ. ನೀನೇನ್ ಮಾಡಿ? ಮೊಸರು ಬಜ್ಜಿ. ನೋಡಿ ಕೇಕ್ ಇದೇನಿದು? ಏನ್ ಕೇಕು? ನೀನೇ ಮಾಡಿರೋದಾ? ಹಾ, ನಿನ್ನ ಹೆಸ್ರೇನಾ?
ಅನ್ಪೂರ್ಣ.
ಹಾ, ನಿನ್ನ ಹೆಸರು? ನೀನೇನ್ ಮಾಡಿದ್ಯಾ? ಹಾ, ಅವಲಕ್ಕಿ. ಹ್ಮ್. ಹಾ, ಇಲ್ಲಿ ಯಾರ ಮಾಡಿರೋದು? ಏನ್ ನಿನ್ನ ಹೆಸರು? ಏನ್ ಮಾಡಿದ್ಯಾ? ಹಾ, ನಿಶಾ. ಏನ್ ಮಾಡಿದ್ಯಾ? ಹಾ, ಸ್ಯಾಂಡ್ವಿಚ್. ಅದು ಕನ್ನಡದಲ್ಲಿ ಕನ್ನಡದಲ್ಲಿ ಏನದು? ಕನ್ನಡದಲ್ಲಿ ಸ್ಯಾಂಡ್ವಿಚಾ?
ಟೇಸ್ಟ್ ಆಮೇಲೆ ಲಾಸ್ಟ್ ನೋಡ್ತೀನಿ, ಈಗ ವಿಡಿಯೋ. ಹಾ, ಏನ್ ಮಾಡಿದ್ದೀರ ನೀವು? ಏನ್ ಹೆಸರು ನಿಮ್ದೇನು? ಏನ್ ಹೆಸರು? ಹಾ ಹಾ ಆ, ಏನ್ ಮಾಡಿದ್ದೀರಾ?
ಚಿರ್ಮುರಿ, ರಸಾಯನ, ಕೇಕ್ ಮಾಡಿರೋದು.
ಯಾರ್ಯಾರು ಮಾಡಿರೋದು? ಏನ್ ಹೆಸರು ನಿನ್ನ? ಆ ಆ, ಏನ್ ಮಾಡಿದ್ಯಾ ನೀನು? ಕೇಕು ಯಾವ್ದಿದಾ? ಆ, ನೀನೇನ್ ಮಾಡಿದ್ಯಾ? ಏನು ಏನ್ ಮಾಡಿದ್ಯಾ ನೀನು?
ಕೋಸಂಬರಿ.
ಎಸ್, ಕೋಸಂಬರಿ. ಆ, ನೀನೇನ್ ಮಾಡಿದ್ಯಾ? ಇದಾ? ಹಾ, ನೀನು? ಕೇಕು. ನಿನ್ನ ಹೆಸರು? ಸೌಂದರ್ಯ. ನೀನೇನ್ ಮಾಡಿದ್ಯಮ್ಮ? ಅಲ್ಲಿ ಮಾಡಿದ್ಯಾ?
ಇನ್ನೂ ಇಲ್ಲ, ಈಗ ಮಾಡ್ತಾ ಇದ್ದಾರೆ ರೆಡಿ.
ಓ, ಇನ್ನೂ ಇನ್ನೂ ರೆಡಿ ಮಾಡಿಲ್ಲ ನೀವು? ಏನ್ ನಿಮ್ಮ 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 ಹೆಸರು ಹೇಳಿ. ಏನ್ ಮಾಡ್ತಾ ಇದ್ದೀರಿ? ಏನ್ ಮಾಡ್ತಾ ಇದೀಯ ನೀನು? ಆ, ನೀನೇನ್ ಮಾಡ್ತಾ ಇದೀಯಾ? ನೀ ಏನ್ ಮಾಡ್ತಾ ಇದೀಯಾ? ನೀನು ನೀನು ಆ, ನೀನು ಹಾ, ನೀನು?
ನನ್ನ ಹೆಸರು ಇಂಚಾರ. ನನ್ನ ಗ್ರೂಪ್ ಎಲ್ಲ ಸೇರ್ಕೊಂಡು ಅವಲಕ್ಕಿ ಮಾಡಿ ಚಿರುಮುರಿ ಮಾಡ್ತೀವಿ.
ಓ, ಹೌದಾ? ಇನ್ಯಾರು ಇಲ್ಲೇನು ಇಲ್ಲೇನು ಏನು ಬರ್ತಾ? ಆ, ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಆ, ಪಾನಿಪುರಿ ಯಾರ್ಯಾರು ಮಾಡ್ತಾರ? ಎಷ್ಟ್ ಜನ ಇದ್ದೀರಾ ಹೇಳಿ, ನಿಮ್ಮ ಹೆಸರು ಹೇಳಿ. ಏನ್ ಹೆಸರು? ನೀನು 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 ಈ ಗ್ರೂಪಲ್ಲಿ ಇನ್ಯಾರು? ನೀನು? ಲಾವಣ್ಯ. ಏನು ಇದು ಪಾನಿಪುರಿ. ಏನ್ ನಿನ್ನ ಹೆಸರು? ಲಾವಣ್ಯ. ಆ, ನೀನೇನ್ ಮಾಡ್ತಾ ಇದೀಯಾ? ಆ, ನಿಂಬೆಹಣ್ಣು ಜ್ಯೂಸು. ನಿಂಬೆಹಣ್ಣು ಜ್ಯೂಸು ಟ್ರೆಂಡಲ್ಲಿ ಐತಿ ಇಲ್ಲಿ. ಏನ್ ಹೆಸರು ನಿಂದು? ನಿಂದ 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 ನಿಂದ? ಆ, ಇಲ್ಲೇನ್ ಮಾಡ್ತಾ ಇದ್ದೀರಾ?
Cake, chocolate cake.
Chocolate cake. ಏನ್ ಸಖತ್ತಾಗಿ ಮಾಡ್ತಾ ಇದೀರಿ. ಏನ್ ಯಾರ್ಯಾರು ಸೇರ್ ಮಾಡ್ತಾ ಇರೋರು?
ನಾಲ ಐದು ಆರು ಜನ.
ಆರ್ ಜನ. ಏನ್ ಏನೇನ್ ಹೆಸರು?
ಲಿಖಿತ್ ಗೌಡ, ಮಂಜೇಗೌಡ, ಮನೀಶ್, ಮನೋಜ, ಯಶವಂತ, ಸಚಿನ್ ಯಾದವ್, ಗೌತಮ್, ಆದರ್ಶ.
ಹಾ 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 ಇಲ್ಯಾವ್ದು ದೊಡ್ಡದಾಗಿ ಮಾಡ್ತಾವ್ರ. ಆ, ಇಲ್ಲೇನ್ ಮಾಡ್ತಾ ಇದ್ದೀರಾ? ಏನ್ ಸರ್ಬತ್ತು? ಆ, ಕಸ್ತೂರಿ ಸರ್ಬತ್ತು. ಓ, ಇದು ಯಾರ್ಯಾರು ಮಾಡ್ತಾ ಇರೋರು? ಹಾ, ಏನೇನ್ ಹೆಸರು?
ಹಾ ಹಾ ಎಲ್ಲಾರು ಹೆಸರು ಹೇಳಿ.
ನನ್ನ ಹೆಸರು ಮೀನಾಕ್ಷಿ.
ಹಾ, ನಿಮ್ಗೆ ಯಾರಿಗೂ ಬಾಯಿ ಇಲ್ವಾ? ಅವ್ರಿಗೆ ಅವ್ರಿಗೆ ಬಾಯಿ ಇಲ್ವೇನಾ ನಿಮ್ಗ? ಹೇಳ್ರ ನಿಮ್ ಹೆಸರು ಹೇಳ್ರ. ಯೂಟ್ಯೂಬ್ ಅಲ್ಲಿ ಫೇಮಸ್ ಆಗೋರು ಹೇಳ್ರ. ಏನ ನಿನ್ನ ಹೆಸರು? ಹಾ, ನೀನೇನ್ ಮಾಡ್ತಾ ಇದೀಯಾ? ಹಾ, ಏನ್ ಹೆಸರು ನಿಂದು? ಆ ಗೌರಮ್ಮ.
ನನ್ನ ಹೆಸರು ಆಯುಷ್.
ಹಾ, ನೀನು?
ಆಯುಷ್ ಯಶಸ್ವಿ ಅರ್ಜುನ್.
ಹಾ ಹಾ, ನೆಕ್ಸ್ಟ್. ಹಾ ಹಾ, ಯಾ ಕೇಳ್ದ. ಹಾ, ಏನ್ ಮಾಡ್ತಾ ಇದೀರಾ ಇಲ್ಲ? ಪಾನಿಪುರಿ. ಅಲ್ಲೆಲ್ಲ ಅಲ್ಲಂತ ನೋಡ್ದೆ. ಹಾ, ಏನ್ ಹೆಸರು ನಿಮ್ದು? ನಿಂದು ನಿಂದು ಏ ಆಲ ರೆಡಿ ಮಾಡ್ಬಿಟ್ರ ಪಾನಿಪುರಿಯಾ? ತೋರ್ಸಿ ಹಂಗೆ ಒಂಚೂರ. ವಾ, ರೆಡಿಮೇಡ್ ತಂದ್ರ ಇಲ್ಲ? ಓ, ಮನೇಲಿ ಮಾಡಿರೋದು. ಹಾ, ನಡಿಯಪ್ಪ. ಹ್ಮ್. ಹಾ, ಏನ್ ಮಾಡ್ತಾ ಇದ್ದೀರಾ ಇಲ್ಲ? ಹಾ, ಚುರುಮುರಿ. ಏನ್ ಹೆಸರು ನಿಮ್ದು? ಹಾ ಹಾ ಹಾ, ನೀವೇನ್ ಮಾಡ್ತಾ ಇದ್ದೀರಾ?
ಅಂಕಲ್ ಚಿರುಮುರಿ ಮತ್ತೆ ಇದು ಇದೇನು ಸ್ವೀಟು.
ಸ್ವೀಟ್ ಅವಲಕ್ಕಿ. ಏನ್ ಹೆಸರು ನಿಂದು? ನಿಂದು
ಚಿತ್ರ.
ನಿಂದು? ಹಾ, ಜೋರಾಗಿ ಹೇಳ್ಬೇಕು.
ನಿಶಾ.
ನಿಂದು? ಸುಚಿತ್ರ, ಸೂಪರ್ ಹೆಸರು. ಹ್ಮ್. ಏ, ನೀವೇನ್ ಮಾಡ್ತಾ ಇದ್ದೀರಾ? ಕೇಕು. ಯಾವ್ದ್ರಲ್ಲಿ? ಬ್ರೆಡ್ ತಂದು ಕೇಕ್ ಮಾಡೋದು. ಏನ್ ಹೆಸರು ನಿಮ್ದು? ಹಾ, ಹರ್ಷ ವರುಣ. ನಿಮ್ಮಿಬ್ರು ಶೇರ್ ಮಾಡ್ತಾ ಇದ್ರ? ಓ, ಇದ್ ಮಾಡೇ ಇಲ್ಲ. ಏನ್ ಏನ್ ಮಾಡಿದ್ರಿ ನೀವ? ಹಾ, ಜೋರ ಮಾತಾಡ್ಬೇಕು. ಅವಲಕ್ಕಿ. ಹಾ, ಆಮೇಲೆ? ಹಾ, ಸ್ಯಾಂಡ್ವಿಚ್. ಯಾರ್ಯಾರು ಸೇರ್ ಯಾರೇ ಏನೇನ್ ಯಾರ್ಯಾರು ಮಾಡ್ತಾರ?
ನಿಪ್ಪಟ್ಟು ಮಸಾಲ.
ನಿಪ್ಪಟ್ ಮಸಾಲ. ಏನ್ ಹೆಸರು ನಿಂದು?
ಐಶ್ವರ್ಯ.
ನಿಂದು ನಿಂದು ನಿಂದು?
ಭಾವನ. ಮೈತ್ರಿ.
ಆ, ನಿಂದು?
ಮೈತ್ರಿ. ಸಂಜನಾ.
ಸಂಜನಾ. ಸಖತ ಮಾಡಿ ಲಾಸ್ಟಲ್ಲಿ ಒಂದು ಕೊಡ್ಬೇಕು. ಅದು ಹೆಂಗಿದೆ ಅದು ಟೇಸ್ಟ್ ಮಾಡ್ಬೇಕು ನಾನು. ನೆಕ್ಸ್ಟ್. ಏ, ಯಾರೋ ಒಬ್ನೇ ಮಾಡ್ತಾ ಇದ್ದೀಯ? ಏನ್ ಮಾಡ್ತಾ ಇದೀಯ ನೀನು? ಆ, ಜೋರ ಮಾತಾಡ್ಬೇಕು. ಕೇಕು. ಏನ್ ಹೆಸರು ನಿಂದು? ಏನ್ ಹೆಸರು? ನೇಮೇನಾ? ರಾಹುಲ್. ಕನ್ನಡದಲ್ಲಿ ಹೆಸರು ಹೆಸರೇನು ಅಂದ್ರೆ ಅರ್ಥ ಆಗುದ, ನೇಮ್ ಅಂದ್ರೆ ಅರ್ಥ ಆಯ್ತದಲ್ವಾ? ಆ, ಇಲ್ಲಿ ಯಾರು ಏನೇನ್ ಮಾಡಿದೀರಾ?
ನನ್ನ ಮಗ್ಗ ಪುಸ್ತಕ ತಗೊಂಡು ಇಪ್ಪತ್ತು
ಏಯ್, ಯಾಕ ಯಾಕೆ ಹಾಕಿದ್ಯಾ?
ಇಪ್ಪತ್ತು ರೂಪಾಯಿ ಕೊಡಂದ್ರೆ ಕೊಟ್ಟಿಲ್ಲ.
ಈಗ ಅದ ಆಮೇಲೆ ಕ್ಲಿಯರ್ ಮಾಡ್ತೇವೆ. ಏಯ್, ಇಲ್ಲಿ ಯಾರ್ಯಾರು ಏನೇನ್ ಮಾಡಿದಿರಿ ಹೇಳ. ಹಾ, ಏನದು? ಹಾ,
ನಮ್ಮ ಅತ್ತೆ.
ಏನದು? ನೀ ಓಲಿ, ನಿನ್ನ ಹೆಸರು ಹೇಳು. ಭಾಗ್ಯಶ್ರೀ. ಹಾ, ನೀನೇನ್ ಮಾಡಿದ್ಯಾ? ಅದು ಅದಕ್ಕೆ ಏನ್ ಹೆಸರು ಅದು? ಹಾ, ಕಬ್ಬಿನ ಜ್ಯೂಸು, ನಿಂಬೆಹಣ್ಣು ಜ್ಯೂಸು. ಹಾ, ಏನ್ ಹೆಸರು? ಹಾ, ಜೋರಾಗಿ ಹೇಳ್ಬೇಕು. ಲೇಖನ. ನಿನ್ನ ಹೆಸರು? ಹಾ,
ಇದು ಮಾಡಿದ್ದವು.
ನೇಮ್ ನೇಮ್ ಹೇಳು. ಶ್ವೇತ. ಜೋರಾಗಿ ಹೇಳ್ಬೇಕು. ನೀನು, ನಿನ್ನ ಹೆಸರು? ಲಕ್ಷ್ಮೀ ದೇವಿ. ನಿನ್ನ ಹೆಸರು?
ನಾನು ಆಟಕ್ಕಿಲ್ಲ.
ನೇಮ್ ಹೇಳಕ್ಕೇನಮ್ಮ?
ನನ್ನ ಹೆಸರು ವರ್ಷಿಣಿ.
ವರ್ಷಿಣಿನಾ? ಹಾ, ತಗೋ.
ಅಪ್ಪ, ಅಕ್ಕಂದು ಕೇಳು.
ನೀ ನೀನೇನ್ ಮಾಡಿದ್ಯಾ ಪಾಪ? ದಾಲ್ದಣ್ ಜ್ಯೂಸು. ಏನ್ ಹೆಸರು ನಿಂದು? ಜೋರಾಗಿ ಮಾತಾಡ್ಬೇಕು. ಹಾ, ನೀಟಾಗಿ ಮಾತಾಡ್ಬೇಕು. ಹಾ, ನೀ ಏನ್ ಮಾಡಿದ್ರಾ? ಏನ್ ಮಾಡಿದ್ಯಾ ನೀನು? ಮಾತಾಡ್ರ. ಏನ್ ಜ್ಯೂಸು?
ನಿಂಬೆಹಣ್ಣು.
ಏನ್ ಹೆಸರು ನಿಮ್ ನಿಮ್ಮ ಹೆಸರೇನು? ಆ, ನಿನ್ನ ಹೆಸರು? ಹಾ, ರೇಣುಕಾ. ನಿನ್ನ ಹೆಸರು? ಶಿರೀಷ. ನಿನ್ನ ನೀನೇನ್ ಮಾಡಿದ್ಯಾ? ಏನ ಬಾಳೆಹಣ್ಣು ಜ್ಯೂಸಾ? ಏನ್ ಹೆಸರು? ಸಂಜನಾ. ಇನ್ನು ಏ, ನೀವೇನ್ ಮಾಡಿದ್ದೀರಾ? ಚುರ್ಮುರಿ. ಯಾರ್ಯಾರು ಮಾಡಿರೋ? ಏನ್ ಹೆಸರು ನಿಂದು?
ಸಾಗರ್.
ಆ, ನಿಂದು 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 ನಿಂದು?
ಯಶವಂತ್.
ಆ, ನಿಂದ ಹೆಸ್ರೇನಾ? ನಿನ್ನ ಹೆಸ್ರೇನಾ?
ಮುಂಗಾರಿಟಿ.
ಆ, ನಿಂಗಾರೆಡ್ಡಿ.
ಮುಂಗಾರಿಟಿ.
ಆ, ನೀವೇನ್ ಮಾಡ್ತಾ ಇದ್ದೀರಾ? ಹಾ, ಬರ್ತಾ ಬರ್ತಾ ಇದೀನಿ. ಏನ್ ಹೆಸರು ನಿಮ್ದು? ನೀನೇನ್ ಮಾಡಿದ್ಯಾ? ಚುರ್ಮುರಿ. ನೀನು? ಅಮೃತ. ಏನ್ ಮಾಡಿದ್ಯಾ ನೀ? ಆಮೇಲೆ ಅದೇನೋ ಅಲ್ಲಿ ಬೇರೆ ಕುಯ್ತಾ ಇದ್ಯಾ? ಆ, ನಿನ್ನ ಹೆಸ್ರೇನಾ? ಏನ್ ಮಾಡಿದ್ಯಾ ನೀನು? ಆ, ನೀನು, ನಿನ್ನ ಹೆಸರು? ನಿಂದು ನಿಂದು? ಆ, ಸುಪ್ರಿಯಾ. ಹಾ, ಇನ್ನು ನೆಕ್ಸ್ಟು. ಆ, ನೀವೇನ್ ಮಾಡಿದ್ದೀರಾ? ಚುರ್ಮುರಿ. ಏ ಏನ್ ಹೆಸರು ನಿಮ್ದು?
ಮಮತಾ.
ನಿಂದ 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 ನಿಂದ?
ನಮ್ದು ಕುರ್ಕುರೆ ಮಸಾಲ ಮತ್ತೆ ಕಾಯಿ.
ಈ ಫುಡ್ ನೀನೇನ್ ಮಾಡಿದ್ಯಾ?
ನಾವೆಲ್ಲ ಕ್ಯಾನ್ಸಲ್.
ಮೂರ್ ಜನ ಶೇರ್ ಮಾಡಿರೋದಾ? ನಾಲ್ಕು ಜನ ಶೇರ್ ಮಾಡಿದಿರಾ? ಒಳ್ಳೆ ಸಾಧನೆ. ನೀವು ನಿಮ್ ಮೂರ್ ಜನನಾ? ಓಕೆ.
ಏ ನಿಮ್ದು ಮಾಡ್ಲಿಲ್ಲ. ಆ ಏನ್ ಹೆಸರು ನಿಂದ? ಹಾ, ಎಂತದ? ಅಂಜನ್. ಜೋರಾಗಿ ಮಾತಾಡು. ಏನ್ ಮಾಡಿದ್ಯಾ ನೀನು? ನಿಂಬೆಹಣ್ಣು ಜ್ಯೂಸು. ಆ ನೀನೇನ್ ಮಾಡಿದ್ರಾ? ಏಯ್ ಹೊಡೆದಾಡ್ಬೇಡಿ. ಆ ಅಲ್ವಾ ಹೆಸರು ಬೇಡ. ಏನ್ ಹೆಸರು ನಿಮ್ದು? ಹಾ, ಇದು ಅವಾಗ ವಿಡಿಯೋ ಮಾಡಿದೆ ಅಲ್ವಾ? ಹಾ, ಓಕೆ. ಯಾವ್ದಿದ ಆವಾಗಲೇ ವಿಡಿಯೋ ಮಾಡ್ದೆ. ಇನ್ನೂ ಒಂದು ಹೊಡಿಯೋಣ ತಗೋ, ಮಾಡಿದ್ದೀನಿ. ಈ ಕಡೆಯಿಂದ ಹೋಗಿ ಹಿಂಗೆಲ್ಲ ಮಾಡಿರೋದು. ಏನ ಎಲ್ಲಿ ಕಳ್ಸನ? ಯೂಟ್ಯೂಬಲ್ಲಿ ಬರ್ತದೆ ನೋಡ್ಕರಿ ಎಲ್ಲ. ನಿನ್ನೂ ಒಂದ್ಸರಿ ತೆಗಿಬೇಕಾ? ಏನ್ ಹೆಸರು ನಿಂದು? ಅಣ್ಣ, ಫುಡ್ ಫುಡ್ ರೆಡಿ ಮಾಡೋಕೆ ಅಂತ ಈಚೆ ಕಡೆ ಬಿಟ್ಟಿರೋದು ಇವತ್ತು. ಫುಡ್ ಫುಡ್ ರೆಡಿ ಮಾಡೋಕೆ ಅಂತ ಈಚೆ ಕಡೆ ಬಿಟ್ಟಿರೋದು. ಹಾ, ಬರಪ್ಪ. ಎಲ್ಲ ಎಲ್ಲ ತೆಗ್ದಾಯ್ತು. ಎಲ್ಲ ಎಲ್ಲಾರು ವಿಡಿಯೋ ಮಾಡಿದೀನಿ. ಪಾಪ ಅಲ್ಲಿ ಮಮ್ಮಿ ಹತ್ರಕ್ಕೆ ಹೋಗಿ. ಹಾ, ವಾ, ಇವಾಗ ಎಲ್ಲ ಪ್ರಿಪೇರ್ ಮಾಡ್ಬಿಟ್ಟಿದ್ರೆ. ಹಾ, ಅದೆಲ್ಲ ಅಲ್ಲೇ ಇತ್ತಲ್ಲ. ಅವ ಎ ಸಿ ಆಯ್ತು, ಒಂದು ತಗೊಂಡ್ರಾಯ್ತು. ಹಾ, ನೀನು ಮಾಡಿರೋದು ಏನು? ಏನ ಕೇಕಾ? ಆಯ್ತು, ಆ ಸೆಪ್ಟೆಂಬರ್ ಒಂದಕ್ಕೆ ಬಂದ್ಬಿಡು, ಸರಿನಾ?
ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಅದಕ್ಕೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ. ಓಯ್ ಮುಚ್ಚ ಮುಚ್ಚ ಕೇಳಿಲ್ಲ.
Happy birthday to me. Happy birthday to me.
ಹಾ.